ಕುಡಿತದ ಚಟದಿಂದ ದೂರ ಮಾಡುತ್ತಿರುವ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು, ಬೇಡಿ ಬಂದ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಿರುವ ವೀರಭದ್ರ ಸ್ವಾಮಿ ಬಸಪ್ಪನವರು. ವಿದ್ಯಾಭ್ಯಾಸ ತೊಂದರೆ, ಮಾನಸಿಕ ಒತ್ತಡ, ಸಂತಾನ ಭಾಗ್ಯ, ಕಂಕಣ ಭಾಗ್ಯ, ಮಾಟ ಮಂತ್ರ, ಆರ್ಥಿಕ ತೊಂದರೆ, ನರದೃಷ್ಟಿ ಇಂತಹ ಅದೆಷ್ಟೋ ಸಮಸ್ಯೆಗಳಿಗೆ ಈ ಅಮ್ಮನ ಹತ್ತಿರ ಪರಿಹಾರ ಸಿಗುತ್ತದೆ. ಪ್ರಿಯ ವೀಕ್ಷಕರೇ, ಈ ದೇವಸ್ಥಾನ ಇರುವುದು doddaballapura ದ ಹತ್ತಿರ ಇರುವ gantiganahalli ಎಂಬ ಗ್ರಾಮದಲ್ಲಿದೆ ಈ ದೇವಸ್ಥಾನ. ತೂಬೆಗೆರೆಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ, ಮೇಳೆಕೋಟೆಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ, doddaballapura ದಿಂದ 9 ಕಿಲೋಮೀಟರ್ ದೂರದಲ್ಲಿದೆ, ಬೆಂಗಳೂರಿನಿಂದ 34 ಕಿಲೋಮೀಟರ್ ದೂರದಲ್ಲಿದೆ ಈ ಪವಿತ್ರ ಕ್ಷೇತ್ರ. ಕುಡಿತದ ಚಟಕ್ಕೆ ದಾಸರಾಗಿರುವವರ ಪರಿಸ್ಥಿತಿ ಮತ್ತು ಅವರ ಆರೋಗ್ಯದ ಸ್ಥಿತಿ ಹೇಗಿರುತ್ತೆ ಮತ್ತೆ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಅವರ ಜೀವನದ ಶೈಲಿ ಹೇಗಿದೆ ಎಂಬುದನ್ನು ನೋಡಬೇಕಾದ್ರೆ ಈ ಕ್ಷೇತ್ರಕ್ಕೆ ಹೋಗಬೇಕು. ಈ ದೇವಸ್ಥಾನದಲ್ಲಿ ಮದ್ಯಪಾನ ಮಾಡುವವರಿಗೆ ಅಥವಾ ಕುಡಿತದ ಚಟಕ್ಕೆ ದಾಸರಾಗಿರುವವರಿಗೆ ಇಲ್ಲಿ ಯಾವುದೇ ರೀತಿಯ ಔಷಧಿಯಾಗಲಿ ಮದ್ದಾಗಲಿ ಯಾವುದನ್ನು ಸಹ ಇಲ್ಲಿ ನೀಡಲಾಗುವುದಿಲ್ಲ. ಇಲ್ಲಿಗೆ ಬಂದು ಅಮ್ಮನ ಸೇವೆ ಮಾಡಿದವರು ಒಂದೇ ವಾರದಲ್ಲಿ ಕುಡಿತದಿಂದ ಸಂಪೂರ್ಣವಾಗಿ ದೂರವಾಗಿದ್ದಾರೆ, ಮುಕ್ತರಾಗಿದ್ದಾರೆ. ಇಂತಹ ಸತ್ಯ ಘಟನೆಗಳನ್ನು ನಾವಿಲ್ಲಿ ಕಾಣಬಹುದು. ಈ ಕ್ಷೇತ್ರಕ್ಕೆ ಬಂದಾಗ ಒಂದು ಮಣ್ಣಿನ ಮಡಿಕೆ ಕೊಡ್ತಾರೆ. ಅದೇ ಮಣ್ಣಿನ ಮಡಿಕೆಯಿಂದ ನೀರು ತುಂಬಿಸಿಕೊಂಡು ಬಂದು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಎದುರು ಇಡುತ್ತಾರೆ. ಅರ್ಚಕರು ಈ ತುಂಬಿದ ಮಡಿಕೆಗೆ ಪೂಜೆ ಮಾಡಿದ ನಂತರ ಈ ತುಂಬಿದ ಮಡಕೆಯನ್ನು ತಲೆಯ ಮೇಲೆ ಹೊತ್ತು ದೇವಸ್ಥಾನದ ಸುತ್ತಲೂ 3 ಬಾರಿ ಸುತ್ತು ಹಾಕಬೇಕು. ನಂತರ ಇದೇ ನೀರಿನಿಂದ ಅವರಿಗೆ ಸ್ನಾನ ಮಾಡಿಸುತ್ತಾರೆ. ನಂತರ ದೇವಸ್ಥಾನದಲ್ಲಿ ಕೊಡುವ ಹರಕೆ ಮುಡುಪನ್ನು ಕೈಯಲ್ಲಿ ಹಿಡಿದುಕೊಂಡು ದೇವಸ್ಥಾನಕ್ಕೆ 48 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಮುಡುಪನ್ನು ದೇವಸ್ಥಾನದ ಮುಂದೆ ಇರುವ ಮರಕ್ಕೆ ಕಟ್ಟಬೇಕು. ನಂತರ ತಡೆ ಒಡೆಸಿಕೊಳ್ಳಬೇಕು. ಇದೇ ರೀತಿ 9 ವಾರಗಳು ಬಂದು ಸೇವೆಯನ್ನು ಸಲ್ಲಿಸಬೇಕು. ಒಂದು ವಾರ ಅಥವಾ 2 ವಾರಕ್ಕೆ ಅವರಿಗೆ ಕುಡಿಯಲು ಮನಸ್ಸಾಗುವುದಿಲ್ಲ. ಅಂತಹ ಒಂದು ಜ್ಞಾನವನ್ನು ತಾಯಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಪ್ರಸಾದಿಸುತ್ತಾಳೆ ಈ ಪುಣ್ಯ ಕ್ಷೇತ್ರದಲ್ಲಿ. ಮನುಷ್ಯನ ದೃಷ್ಟಿಯನ್ನು ನರದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ ಎಂದು ಕರೆಯುತ್ತಾರೆ. ನರದೃಷ್ಟಿಯಷ್ಟು ಕೆಟ್ಟಿದ್ದು ಬೇರೆ ಯಾವುದೂ ಇಲ್ಲ. ನರದೃಷ್ಟಿ ಆದಂತಹ ಮನುಷ್ಯನ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯದ ಸಮಸ್ಯೆಗಳವರೆಗೂ ಎದುರಿಸಬೇಕಾಗುತ್ತದೆ. ಅಂದರೆ ನರದೃಷ್ಟಿ ಉಂಟಾದಾಗ ಇದ್ದಕ್ಕಿದ್ದಂತೆ ಅನಾರೋಗ್ಯದ ಸಮಸ್ಯೆಗಳು ಕಾಡಲು ಆರಂಭವಾಗುತ್ತವೆ. ಎದುರಿನ ವ್ಯಕ್ತಿಯ ವಕ್ರ ದೃಷ್ಟಿಯಿಂದಾಗಿ ನಮಗೆ ಪೆಟ್ಟಿನ ಮೇಲೆ ಪೆಟ್ಟು ಜೀವನದಲ್ಲಿ ಹೆಚ್ಚಾಗುತ್ತವೆ. ನರದೃಷ್ಟಿ ಇದ್ದವರಿಗೆ ತಲೆನೋವು, ಹೊಟ್ಟೆ ನೋವು ಬರುವುದು, ಹೊಟ್ಟೆಯ ಒಳಗಡೆ ಹಿಂಡಿದಂತೆ ಆಗುವುದು, ಯಾವುದೇ ರೀತಿಯ ಊಟ ಮಾಡಿದರೂ ವಾಂತಿ ಬರುವ ಹಾಗೆ ಆಗುವುದು, ತಲೆ ಸುತ್ತು ಬರುವುದು, ಯಾವಾಗಲೂ ಯೋಚನೆ ಮಾಡುವುದು, ರಾತ್ರಿ ಹೊತ್ತು ನಿದ್ರೆ ಬಾರದಿರುವುದು, ಯಾವುದೇ ಕೆಲಸ ಮಾಡುವುದಕ್ಕೆ ಹೋದರೂ ಆಗುವುದಿಲ್ಲ. ಸುಮ್ಮನೆ ಕೋಪ ಮಾಡಿಕೊಳ್ಳುವುದು, ಇಂತಹ ಅದೆಷ್ಟೋ ಸಮಸ್ಯೆಗಳು ತಡೆವಡಿಸಿಕೊಳ್ಳುವುದರಿಂದ ದೂರವಾಗುತ್ತವೆ. ಇನ್ನು ಈ ಕ್ಷೇತ್ರದಲ್ಲಿ ತಾಯಿಗೆ ಅಭಿಷೇಕ ಮಾಡಿದ ನೀರಿನಿಂದ ವಿಶೇಷವಾಗಿ ಭಕ್ತರಿಗೆ ತೀರ್ಥ ಸ್ನಾನ ಮಾಡಿಸುತ್ತಾರೆ. ಇದರಿಂದ ಅವರಿಗೆ ಎಲ್ಲ ರೀತಿಯ ಚರ್ಮದ ಕಾಯಿಲೆಗಳು ವಾಸಿಯಾಗುತ್ತವೆ ಪರಿಪೂರ್ಣವಾಗಿ. ಈ ಕ್ಷೇತ್ರದಲ್ಲಿ ಅಮ್ಮನ ಪೀಠವನ್ನು ತಲೆಯ ಮೇಲೆ ಇಡುತ್ತಾರೆ. ಮೈ ಮೇಲೆ ಯಾವುದಾದ್ರೂ ಗಾಳಿ ಚೇಷ್ಟೆ ಇದ್ದರೆ ಒಂದೆರಡು ನಿಮಿಷಗಳಲ್ಲಿ ಮೈ ಮೇಲೆ ಬಂದು ಎಲ್ಲವನ್ನು ಹೇಳುತ್ತಾರೆ, ಅವರ ಸಂಪೂರ್ಣ ವಿಷಯವನ್ನು ತಿಳಿಸುತ್ತಾರೆ. ಇನ್ನು ಕಲ್ಲಿನ ಮೇಲೆ ಕುಳಿತು ಪ್ರಶ್ನೆಗಳನ್ನು ಕೇಳಿದರೆ ಈಡೇರುತ್ತಾ ಇಲ್ವಾ ಅಂತ ತಿಳಿಯುತ್ತದೆ. ವೀಕ್ಷಕರೇ, ಆ ತಾಯಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ನಾವು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
गिरिवरविन्ध्यशिरोधिनि वासिनि विष्णुविलासिनि।